ಈ ಸಲ ಬಿಗ್ ಬಾಸು ಹಾಗೇನೆ, ನಾವು ಹನ್ನೊಂದು ಸೀಸನು ನೋಡಿದೀವಿ. ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋರ್ಗೆ.
ಹಾಯ್, ಹಲೋ, ನಮಸ್ಕಾರ. Welcome back to Kannada story Adda YouTube ಚಾನಲ್ಗೆ. ಇವತ್ತು ನಾನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ನಿಮಗೆಲ್ಲರಿಗೂ ಮಾಹಿತಿ ತಿಳಿಸಿಕೊಡುತ್ತೇನೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಶುರುವಾಗಲಿದ್ದು, ಇದೀಗ ಮನೆ ಮನೆಯಲ್ಲೂ ಮಾತಾಗಿದೆ. ಇದೀಗ ಮನೆಯು ಕೂಡ ಫುಲ್ ಸಜ್ಜಾಗಿದೆ, ಅಂದರೆ ಕಂಪ್ಲೀಟ್ ರೆಡಿಯಾಗಿದೆ. ಇದೀಗ ಎಲ್ಲರಿಗೂ ಕುತೂಹಲ ಮೂಡಿಸಿರುವ ಚರ್ಚೆ ಯಾವುದು ಅಂತ ಅಂದರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಗೆ ಅಂದರೆ ದೊಡ್ಡ ಮನೆಗೆ ಯಾರೆಲ್ಲ ಬರ್ತಾರೆ, ಯಾರು ಬರಲ್ಲ ಅಂತ ಈಗಾಗಲೇ ನಿಮಗೆ ಅಲ್ಪ ಸ್ವಲ್ಪ ಮಾಹಿತಿ ತಿಳಿದಿರುತ್ತದೆ. ನಾನು ಕೂಡ ನಿಮಗೆ ಈ ಬಾರಿ ದೊಡ್ಡ ಮನೆಗೆ ಯಾರೆಲ್ಲ ಬರಬಹುದು ಅಂತ ತಿಳಿಸ್ಕೊಡ್ತೇನೆ. ಬನ್ನಿ ನೋಡೋಣ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾರೆ ಅಂತ. ಯಾರೆಲ್ಲ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಸ್ವಾತಿ. ಇವರು ಕನ್ನಡ ಕಿರುತೆರೆಯ ಹಿರಿಯ ನಟಿ, ಹಲವಾರು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಇವರ ಇವರ ಪರಿಚಯ ಇರುತ್ತದೆ. ಎರಡನೆಯದಾಗಿ ಸ್ಪಂದನಾ ಸೋಮಣ್ಣ. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ ಕಲರ್ಸ್ ಕನ್ನಡದ ಕರ್ಣ ಸೀರಿಯಲ್ನ ನಟಿಯಾಗಿದ್ದು, ಇವರು ಈಗಾಗಲೇ ಬೇರೆ ಭಾಷೆಯಲ್ಲಿಯೂ ನಟಿಸುತ್ತಿದ್ದಾರೆ. ಮೂರನೆಯದಾಗಿ ಸಾಗರ್. ಇವರು ಕೆಲವೊಂದು ಸೀರಿಯಲ್ನಲ್ಲಿ ನಟನೆ ಮಾಡಿ ಕಲರ್ಸ್ ಕನ್ನಡದ ಸದಸ್ಯನೆನಿಸಿಕೊಂಡಿದ್ದಾರೆ. ಗಿಲ್ಲಿ ನಟ. ಇವರು ನಿಮಗೆಲ್ಲರಿಗೂ ಮೊದಲೇ ಪರಿಚಯವಿರುತ್ತದೆ. ಕಾಮಿಡಿ ಕಿಲಾಡಿ ಶೋನ ಮೂಲಕ ಕಿರುತೆರೆಗೆ ಬಂದ ಇವರು ಇತ್ತೀಚೆಗಷ್ಟೇ ಸರ್ವೆ ಫಾರ್ಟಿ ಫೈವ್ ಮೂವಿಯಲ್ಲಿ ನಟಿಸಿದ್ದಾರೆ. ಹಾಗೆ ಭರ್ಜರಿ ಬ್ಯಾಚುಲರ್ಸ್ನಲ್ಲಿಯೂ ಕೂಡ ಕಂಡುಬಂದಿದ್ದಾರೆ. ಭೂಮಿಕಾ ರಮೇಶ್. ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಟಿಸುತ್ತಿದ್ದು, ಇತ್ತೀಚೆಗಷ್ಟೇ ಆ ಸೀರಿಯಲ್ ಮುಕ್ತಾಯಗೊಂಡಿದೆ. ಇವರು ತೆಲುಗು ಸೀರಿಯಲ್ನಲ್ಲಿಯೂ ಕೂಡ ನಟಿಸುತ್ತಿದ್ದಾರೆ. ಮೌನ ಗುಡ್ಡೆಮನೆ. ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ರಾಮಾಚಾರಿ ಎಂಬ ಸೀರಿಯಲ್ನಲ್ಲಿ ನಟಿಸುತ್ತಿದ್ದು, ಹೀಗೆ ಸಿನಿಮಾದಲ್ಲಿಯೂ ಕೂಡ ನಟಿಸುತ್ತಿದ್ದಾರೆ. ಮಧುಗೌಡ. ಇವರು ಯೂಟ್ಯೂಬರ್ ಆಗಿದ್ದು, ಇವರು ಬಿಗ್ ಬಾಸ್ ಮನೆಗೆ ಬರುತ್ತಾರಾ ಅಥವಾ ಇಲ್ಲವಾ ಎಂಬ ಕುತೂಹಲ ಎಲ್ಲರಲ್ಲಿಯೂ ಇದೆ. ಕೊನೆಯದಾಗಿ ಡಾಕ್ಟರ್ ಬ್ರೋ. ಇವರು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಗೆ ಬರುತ್ತಾರಾ ಇಲ್ಲವಾ ಎಂಬ ಪ್ರಶ್ನೆಗಳು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಖಂಡಿತವಾಗಿಯೂ ಇವರು ಬಿಗ್ ಬಾಸ್ ಮನೆಗೆ ಬರುತ್ತಾರಾ ಅಥವಾ ಇಲ್ಲವಾ? ನಿಮಗೇನನ್ನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.